ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತು ನಡೆದಿರುವಂತಹ ಬೆಳವಣಿಗೆಗಳು ಒಂದು ಭಾಗ ಆದರೆ, ಖಂಡಿತವಾಗ್ಲೂ ಕೂಡ ಲೋಕಸಭೆ ಒಳಗಡೆ ಇಬ್ಬರು ನುಸುಳುಕೋರರು ಬಂದು ತಮ್ಮ ಉದ್ದೇಶದ ಪ್ರಕಾರವಾಗಿಯೇ ಅಲ್ಲಿ ಸ್ಮೋಕ್ ಬಾಂಬನ್ನು ಸ್ಫೋಟಿಸಿದ್ದಾರೆ ಅಂತೇಳಿ. ಆದರೆ ಅವರು ತಮ್ಮ ಟಾರ್ಗೆಟನ್ನು ರೀಚ್ ಆಗಿದ್ದಾರೆ. ಇಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸಸ್ ಇಲ್ವಾ ಅಂತ ಕೇಳಿದರೆ ಆಗಿದೆ ಅನ್ನೋದನ್ನ ಸರ್ಕಾರನೇ ಹೇಳ್ತಾ ಇದೆ. ಅಷ್ಟೇ 8 ಮಂದಿಯನ್ನು ಸಸ್ಪೆಂಡ್ ಮಾಡಲಾಗಿದೆ. ಪಾಸ್ ಕೊಟ್ಟಿರುವ ಕಾರಣಕ್ಕಾಗಿ ಪ್ರತಾಪ್ ಸಿಂಹ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದನ್ನ ಕಾಂಗ್ರೆಸ್ನವರು ಆಗ್ರಹಿಸ್ತಾ ಇದ್ದಾರೆ, ಪ್ರತಿಪಕ್ಷದವರು ಆಗ್ರಹಿಸ್ತಾ ಇದ್ದಾರೆ. ಆದರೆ ಬಿಜೆಪಿ ಅದಕ್ಕೆ ಕೊಡ್ತಾ ಇರುವಂತಹ ಉತ್ತರ ವ್ಯತಿರಿಕ್ತವಾಗಿದೆ, ಬೇರೆಯೇ ಸ್ವರೂಪದಲ್ಲಿ ಇರುವಂಥದ್ದು. ಹಾಗಾದ್ರೆ ಈಗ ಏನು ನಡೀತಿದೆ, ಯಾರ ಲೋಪ ಇದು, ಯಾವ ಸ್ವರೂಪದಲ್ಲಿ ನಡೀತಾ ಇದೆ, ಎಲ್ಲದರ ಬಗ್ಗೆ ಕೂಡ ಚರ್ಚೆ ನಡೆಸೋಣ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಹಿರಿಯ ಪತ್ರಕರ್ತರಾಗಿರುವ ದಿನೇಶ್ ಅಮೀನ್ಮಠ್ ಅವರು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬಹಳ ಮುಖ್ಯವಾಗಿ ದೆಹಲಿಯಲ್ಲಿ ಸುಮಾರು 9 ವರ್ಷಗಳ ಕಾಲ ಪತ್ರಕರ್ತರಾಗಿ, ಹಿರಿಯ ವರದಿಗಾರರಾಗಿ ಅವರು ವಿಶೇಷ ವರದಿಗಾರರಾಗಿ ಅಲ್ಲಿ ಕೆಲಸ ಮಾಡಿದಂಥವರು ಮತ್ತು ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ ಸದಸ್ಯರಾಗಿರುವ DS Arun ಅವರೊಂದಿಗೆ ಜಾಯ್ನ್ ಆಗಿದ್ದಾರೆ ಬೆಳಗಾವಿಯಿಂದ. ಹಾಗೆಯೇ ಮಂಗಳೂರಿನಿಂದ ಐವನ್ ಡಿಸೋಜ ಅವರು ಜಾಯ್ನ್ ಆಗಿದ್ದಾರೆ. HM Revanna ಅವರು ಮಾಜಿ ಸಚಿವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ಬೆಳಗಾವಿಯಿಂದ. ಬಹಳ ಮುಖ್ಯವಾಗಿ ನಾನು ಚರ್ಚೆಯನ್ನು ಆರಂಭಿಸ್ತೀನಿ HM Revanna ಅವರ ಮೂಲಕವಾಗಿ. ರೇವಣ್ಣ ಅವರೇ, ತಮ್ಮ ಪ್ರಕಾರ ಈಗ ನಡೆದಿರುವಂತಹ ಬೆಳವಣಿಗೆ ಇವೆಲ್ಲವನ್ನು ಕೂಡ ಗಮನಿಸಿದಾಗ, ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಗಮನಿಸ್ತಾ ಇರುವಾಗ ತಪ್ಪು ಯಾರದ್ದು, ಯಾವ ಸ್ವರೂಪದಲ್ಲಿ ಇಲ್ಲಿ ಕ್ರಮ ಕೈಗೊಳ್ಳಬೇಕಾದಂತಹ ಅವಶ್ಯಕತೆ ಇದೆ?
ಖಂಡಿತ ಇದು ಟೆಂಪಲ್ ಆಫ್ ಡೆಮಾಕ್ರಸಿ ಅಂತ ಹೇಳಿ ಏನು ನಮ್ಮ ಪಾರ್ಲಿಮೆಂಟನ್ನು ನಾವು ಅಷ್ಟು ಇದರಲ್ಲಿ ನೋಡ್ಕೊಳ್ತೇವೆ. ಆದರೆ ಇವತ್ತು ಅಲ್ಲಿ ನಮ್ಮಂಥ ಇವರೇ ಒಳಗಡೆ ಹೋಗ್ಬೇಕಾದ್ರೆ 4-5 ಕಡೆ ನಮಗೆ ಚೆಕ್ ಮಾಡ್ತಾರೆ ಸೆಕ್ಯೂರಿಟಿಗಳು.
ಹೌದು ಹೌದು
ಕೊನೆಗೆ ಪಾರ್ಲಿಮೆಂಟಿನ ಸೆಂಟ್ರಲ್ ಹಾಲಲ್ಲೂ ಕೂಡ ಮಾಡಿ ಬಿಡ್ತಾರೆ. ಇದರಲ್ಲಿ ಹೋದ್ರಂತೂ ಗ್ಯಾಲರಿಗೆ ಹೋದ್ರಂತೂ ಇಲ್ಲೇ ಇಲ್ಲಿ ಕುತ್ಕೊಳ್ಬೇಕು, ಹಿಂಗೆ ಕುತ್ಕೊಳ್ಬೇಕು ಅಂತ ಹೇಳ್ತಾರೆ. ಇಷ್ಟೆಲ್ಲ ಮೀರಿ ಅವರು ಇದ್ರ ಒಳಗಡೆ ಹೋಗಿ ಇದ್ರ ಬಾಂಬ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಇದು ಯಾವ ರೀತಿ ತಗೊಳ್ತಾ ಇದ್ದಾರೆ BJP ಅವ್ರು ನೋಡಿ, ಎಷ್ಟು ಜಾಣ್ಮೆಯಿಂದ ಅದನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸ್ತಾ ಇದೆ. ಇದು ಮುಖ್ಯ ಅಲ್ಲ, ಇಡೀ ಪ್ರಪಂಚ ಇದನ್ನ ಖಂಡಿಸ್ತಾ ಇದೆ, ನೋಡ್ತಾ ಇದ್ದಾರೆ. ಇವತ್ತು ಅದರಲ್ಲೂ ಪ್ರಧಾನಮಂತ್ರಿಗಳು ಮಾತೆತ್ತಂದ್ರೆ ಚೌಕಿದಾರ್ ಅಂತಾರೆ. ಉಲಾಮ ನಡೀತಾ ಇದ್ರು ಅದರ ಬೆನಿಫಿಟ್ ತಗೊಂಡ್ರು, ಅದ್ರ ಬಗ್ಗೆ ಉಲಾಮ ನಾವೇ ಮಾಡಿ ಏನು ಉಳಿಸ್ದೋ ಅನ್ನೋಂಗೆ ಹೇಳ್ತಾ ಇದ್ರು. ಅದು ಜನ ನಂಬ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇಂಥ ಸಮಯದಲ್ಲಿ ಇವತ್ತು ಅದರಲ್ಲೂ ಪ್ರಧಾನಿಗಳು ಒಳಗಿಲ್ಲ, ಸ್ಪೀಕರು ಒಳಗಿಲ್ಲ, ಇಂಥ ಸೀನಿಯರ್ಸ್ ಇಲ್ಲ, ಈ ಸಮಯದಲ್ಲಿ ಆಗಿದೆ. ಅದರಲ್ಲೂ ಆ ಪಾರ್ಲಿಮೆಂಟಿನ ಭವನದ ಮತ್ತು ಅದರ ಜವಾಬ್ದಾರಿ ಸ್ಪೀಕರ್ ಅಂಡ್ ಚೇರ್ಮನ್ ಬರಬೇಕು. ಅವರು ಕೂಡ ಚಕಾರ ಎತ್ತಾ ಇಲ್ಲ. ಬರೀ ನಾವು ಅವ್ರನ್ನ 8 ಜನ ಅವರ ಸಸ್ಪೆಂಡ್ ಮಾಡಿದ್ದೀವಿ ಅನ್ನೋದೇ ಆದರೆ, ಒಬ್ಬ ಹೆಣ್ಮಗಳು MP ಏನೋ ಒಂದು ಇದನ್ನ ಮಾಡಿದಾಳೆ, ಏನೋ ಇನ್ನು ಪೂರ್ಣ ಇದೇ ಆಗಿಲ್ಲ, ಅವಳನ್ನ ಡಿಸ್ಮಿಸ್ ಮಾಡ್ತೀರ. ಒಬ್ಬ MP ಮೈಸೂರಿನ MP ಇವರಿಗೆ ಪಾಸ್ ಕೊಡಬೇಕಾದ್ರೆ ಪಾಸ್ ಕೊಡೋದ್ರ ಕಾನೂನು ಏನಿದೆ, ತಿಳಿದವ್ರಿಗೆ ಕೊಡಬೇಕು, ಗೊತ್ತಿರೋರು ಕೊಡಬೇಕು ಅಂತ ಇದೆ. ಅದರಲ್ಲಿ ನಾವು ನೋಡಿದ ರೀತಿಯಲ್ಲಿ ಮೈಸೂರಿನವರೊಬ್ಬ, ಲಕ್ನೋರು, ರಾಜಸ್ಥಾನ, ಮಹಾರಾಷ್ಟ್ರ ಈ ರೀತಿ ಎಲ್ಲ ಬಂದಿದೆ. ಅವ್ರಿಗೆ ಕೊಟ್ಟಂಥ ಪಾಸ್ಗೆ ಅವ್ರಿಗೆ ಮಾತ್ರ ರಕ್ಷಣೆ ಕೊಡ್ತಾ ಇದ್ದಾರೆ. ಇದು ಯಾವ ನ್ಯಾಯ?
ಎಸ್, HM ರೇವಣ್ಣವರೇ ಮಾತಾಡ್ತೀನಿ, HM ರೇವಣ್ಣವರೇ ಮಾತಾಡ್ತೀನಿ.
ಇದೆಲ್ಲವನ್ನು ನೋಡಿದಾಗ
DS Arun ಅವರೇ, ಇಲ್ಲಿ ರೇವಣ್ಣವರು ಒಂದಿಷ್ಟು ವಿಷಯಗಳನ್ನ ಎತ್ತಿದ್ರು. ತಮ್ಮ ಪ್ರಕಾರ ಇಲ್ಲಿ ಭದ್ರತೆಯ ಲೋಪ ಆಗಿದೆ ಅನ್ನುವಂಥದ್ದನ್ನ ಒಪ್ಪಿಕೊಂಡು 8 ಜನರನ್ನ ಸಸ್ಪೆಂಡ್ ಮಾಡಿದ್ರೆ ಮುಗೀತಾ? ಅದರ ಆಚೆಗೆ ಇರುವಂತಹ ಪಾಸ್ ಕೊಟ್ಟವರ ಮೇಲೂ ಕೂಡ ಕ್ರಮ ಆಗಬೇಕು ಅನ್ನೋದನ್ನ ಪದೇ ಪದೇ ಕಾಂಗ್ರೆಸ್ನವರು ಕೇಳ್ತೀರಿ. ಇದಕ್ಕೆ ತಾವೇನು ಹೇಳ್ತೀರಿ?
ಒಂದು ಇದರೊಳಗಡೆ ರಾಜಕೀಯವನ್ನ ಸೇರಿಸೋದು ಬೇಡ ಅನ್ಸುತ್ತೆ. ಭದ್ರತಾ ಲೋಪ ಆಗಿದೆ, ಆಗಿರುವಂಥ ಇದಕ್ಕೆ ತಕ್ಕ ಒಂದು ಕಮಿಟಿಯಾಗಿ, ತನಿಖೆಯಾಗಿ, ಅದರ ಹಿಂದೆ ಯಾರಿದ್ದಾರೆ, ಅದರ ಉದ್ದೇಶ ಏನಿದೆ, ಅದ್ರ ಬಗ್ಗೆನೂ ಸೂಕ್ತವಾದಂಥ ತನಿಖೆ ಆಗಬೇಕು. ಭದ್ರತಾ ಲೋಪ ಆಗಿಲ್ಲ ಅಂತ ನಾನು ಹೇಳ್ತಿಲ್ಲ. ಒಂದು ಇದರೊಳಗಡೆ ಪಾಸ್ ಕೊಟ್ಟವ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಅಥವಾ ಅವರು ಬೇರೆ ಇನ್ನೊಂದು ಇತ್ತೀಚೆಗೆ ಒಬ್ಬರು lok sabha ಸದಸ್ಯರನ್ನ ಅಮಾನತ್ ಮಾಡಿರೋದು, ಇವರನ್ನು ಅದೇ ಕಾರಣಕ್ಕೆ ಮಾಡೋದು. HM ರೇವಣ್ಣವರು ಕೂಡ ಎಲ್ಲ ಸದನದಲ್ಲೂ ಇದ್ದಂಥವ್ರು. ನಾವುಗಳು ನಮ್ಮ ಕಾರ್ಯಕರ್ತರು ಬರ್ತಾರೆ, ಬೇರೆ ಬೇರೆ ಹಿತೈಷಿಗಳು ಬರ್ತಾರೆ, ಯಾರೋ ಕೆಲಸ ಆಗಬೇಕು ಅಂತ ಬರ್ತಾರೆ. ಅವ್ರು ಬಂದಾಗ ನಾವು ವಿಧಾನಮಂಡಲದಲ್ಲಿ ತುಂಬ ಸ್ಕ್ರೂಟ್ನಿ ಮಾಡಿ ಕೊಡ್ತೀವಿ ಅನ್ನೋದು ಕಷ್ಟ ಆಗುತ್ತೆ. ನಾವು ಕೊಡಬೇಕಾದ್ರೆ DS Arun plus 4 ಜನ ಬರ್ತಾರೆ ಅಂತ ಹೇಳಿ ಕೊಟ್ಟಿರ್ತೀವಿ. ಈ ಥರದ್ದು ನಿರಂತರವಾಗಿ ನಡೀತಾ ಇರುತ್ತೆ. ಇದರ ದುರುಪಯೋಗವನ್ನು ಪಡಿಸ್ಕೊಂಡಂಥವ್ರದ್ದು ಉದ್ದೇಶ ಏನು ಅನ್ನೋವಂಥದ್ದನ್ನು ತನಿಖೆ ಆಗಬೇಕು. ಏಕ್ದಮ್ ನಾವು ಸಂಸದ ಪ್ರತಾಪ್ ಸಿಂಹನವ್ರನ್ನ ಅಮಾನತ್ ಮಾಡಬೇಕು, ಅವ್ರು ಮಾಡಿದ್ದೆಲ್ಲ ಇಂಥದ್ದೇ, ಈ ಥರದ ಈ ರೀತಿಯಾದಂತಹ ಅವ್ರ ಮೇಲೆ ಮಾಡುವಂಥ ಆರೋಪಗಳು ನಿಜವಾಗ್ಲೂ ಒಂದು ರೀತಿಯಾದಂಥ ನಗು ಬರುತ್ತೆ. ಹಾಗಾಗಿ ಇದರ ಸೂಕ್ತವಾದಂಥ ತನಿಖೆ ಆಗಬೇಕು. ಲೋಪಗಳ ಎಲ್ಲೆಲ್ಲಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ನಾವು ಕೂಡ ಸುಮಾರು ಬಾರಿ ಲೋಕಸಭೆಗೆ ಹೋಗಿರುವಂಥದ್ದು, 4-5 ಕಡೆ ನಮ್ಮನ್ನ ಚೆಕ್ ಮಾಡ್ತಾರೆ. ಒಂದು ಕಾಯಿನನ್ನು ಕೂಡ ಬಿಡೋದಿಲ್ಲ, ಒಂದು ಬಾಚಿಣಿಕೆಯನ್ನು ಕೂಡ ಬಿಡೋದಿಲ್ಲ. ಆದರೆ ಇವರು ಒಂದು 3-4 ತಿಂಗಳಿಂದನೇ ಎಲ್ಲಿ ಹೆಂಗೆ ಇದನ್ನು ದಾಟ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಇದಕ್ಕೆ ಸರ್ವೆ ಮಾಡಿ ರಿಸರ್ಚ್ನ ಮಾಡಿ ಬಂದಿರೋವಂಥದ್ದನ್ನು ಅದು ನೇರವಾಗಿ ಕಾಣುತ್ತೆ.
ಓಕೆ, ಎಸ್, ಅರುಣ್ ಅವರು ಮಾತಾಡ್ತೀನಿ, ಅರುಣ್ ಅವರು ಅದ್ರ ಬಗ್ಗೆ ಮಾತಾಡ್ತೀನಿ.
ಯಾಕಂದ್ರೆ ನೀವು ನಾವು ಎಲ್ಲರೂ ಹೋಗಿದ್ದೀವಿ ಲೋಕಸಭೆಗೆ, ಇದನ್ನ ದಾಟಿ ಒಳಗಡೆ ಹೋಗ್ತಾರೆ.
ದಿನೇಶ್ ಅಮೀನ್ಮಠ ಅವರೇ, ತಮ್ಮ ಪ್ರಕಾರ ತಾವು ಈ ಲೋಕಸಭೆಯಲ್ಲಿ ರಿಪೋರ್ಟ್ ಕೂಡ ಮಾಡಿದಂಥವ್ರು, ಗ್ಯಾಲರಿಲಿ ಯಾವ ರೀತಿಯಾದಂಥ ಇರುತ್ತೆ? ಈಗ ಅರುಣ್ ಅವರು ಮಾತಾಡ್ತಾ ಹೇಳಿದ್ರು, ಅಲ್ಲಿ ಒಂದು ಕಾಯಿನ್ ತಗೊಂಡು ಹೋದ್ರು ಕೂಡ ಬಿಡೋದಿಲ್ಲ ಒಳಗಡೆ ಇದ್ರೆ, ಕಾಯಿನ್ ತಗೊಂಡು ಹೋದ್ರು ಬಿಡೋದಿಲ್ಲ, ಆದರೆ ಒಂದು ಸ್ಮೋಕ್ ಬಾಂಬನ್ನು ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಆತ ಅದನ್ನು ಶೂ ಒಳಗಡೆ ಇಟ್ಕೊಂಡು ಹೋಗಿರ್ಬೋದು, ಇನ್ನೆಲ್ಲಿ ಇಟ್ಕೊಂಡು ಹೋಗಿರ್ಬೋದು, ಅದು ಆಮೇಲೆ ವಿಚಾರ. ಅದನ್ನು ತಗೊಂಡು ಹೋಗಿ ಆತ ತನ್ನ ಟಾರ್ಗೆಟ್ ರೀಚ್ ಮಾಡಿ ಏನು ಮಾಡಬೇಕಿತ್ತು, ಆತನ ಉದ್ದೇಶ ಏನಿತ್ತು ಅದನ್ನು ಅಚೀವ್ ಮಾಡಿ ಆಗಿದೆ. ಹಿಡಿದಿರ್ಬೋದು, ನಂತರ ಹೊಡೆದಿರ್ಬೋದು, ಇದೆಲ್ಲ ಆಮೇಲೆ ವಿಚಾರಗಳು. ಬಟ್ ಆತನ ಟಾರ್ಗೆಟ್ ಎಂತಾದ್ರೂ ಗುರಿ ಮುಟ್ಟಿದಾನಂತ.
ಅಲ್ಲ, DS Arun ಅವರಿಗೆ ಬಹುಶಃ ಲೋಕಸಭೆಯ ಸೆಕ್ಯೂರಿಟಿಯ ಪೂರ್ಣ ಮಾಹಿತಿ ಇದ್ದಾಗಿಲ್ಲ. ಅವರು ಪ್ರತಾಪ್ ಸಿಂಹ ಅವರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆನ್ನುವುದು ನಗು ಬರುತ್ತೆ ಅಂತ ಹೇಳ್ತಾರೆ. ನನಗೆ ಆ ಮಾತುಗಳನ್ನು ಕೇಳಿದರೆ ನಗು ಬರುತ್ತೆ. ಯಾಕೆಂದರೆ ಪ್ರತಿಯೊಬ್ಬ MP ಹೋದಾಗ ಅವನು ಫಸ್ಟ್ ಇಲೆಕ್ಟ್ ಆದಾಗ hand book for the Lok Sabha member ಅಂತ ಒಂದು ಸಣ್ಣ ಬುಕ್ ಕೊಡ್ತಾರೆ.
ಹ್ಮ್ ಹ್ಮ್
ಬಹುಶಃ ಇಲ್ಲಿ MLCಗಳು MLAಗಳು ಕೊಡ್ತಾರೆ ಕಾಣಬೇಕು. ಅದರಲ್ಲಿ ಅವನು ಏನು ಮಾಡ್ಬೋದು ಏನು ಮಾಡಬಾರ್ದು ಎನ್ನುವುದು ಎಲ್ಲ ಡಿಟೇಲ್ಗಳೆಲ್ಲ ಇರುತ್ತೆ. ನನ್ನ ಪ್ರಕಾರ ಪ್ರತಾಪ್ ಸಿಂಹ ಅವರಿಗೆ ಓದು ಬರ ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ತಿಳ್ಕೊಂಡ ಮೇಲೆ ಈಗ ನೀವು ಭದ್ರತಾ ವೈಫಲ್ಯಕ್ಕೋಸ್ಕರ 8 ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದೀರ. ಭದ್ರತೆ ಸ್ಟಾರ್ಟ್ ಆಗೋದು ಎಲ್ಲಿ ಅಂದರೆ ನೀವು ಪಾಸ್ ಕೊಡುವ ಆ ಕ್ಷಣದಿಂದ ಭದ್ರತಾ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಕೇವಲ ವಾಚ್ ಆ್ಯಂಡ್ ವಾರ್ಡ್ಗಳು ಇಲ್ಲದ್ರೆ ಡೆಲ್ಲಿ ಪೊಲೀಸ್ ಅಲ್ಲಿ ಒಳಗಡೆ ಹೋದ ನಂತರ ಅಲ್ಲ, ಅದು ಸ್ಟಾರ್ಟ್ ಆಗೋದು ಎಲ್ಲಿ ಅಂದರೆ ನೀವು ಒಂದು ವಿಸಿಟರ್ಸ್ ಪಾಸ್ ಇಶ್ಯೂ ಆಗುವಾಗ ಆ ಹ್ಯಾಂಡ್ ಬುಕ್ಕಲ್ಲಿ ಭಾಳ ಕ್ಲಿಯರ್ ಆಗಿದೆ. ಸುಮ್ಮನೆ ಅದು railway ticket, cinema talkies ticket ಕೊಡೋದಲ್ಲ, ಅದಲ್ಲ. ಅದು ಅವನು MP ಒಂದು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕು. ಅಲ್ಲಿ ಸೆಕ್ಯೂರಿಟಿ ಒಂದು ಸೆಲ್ ಇದೆ, ಅದಕ್ಕೆ ಸಬ್ಮಿಟ್ ಮಾಡಬೇಕು. ಅದರಲ್ಲಿ 2 ಟೈಪ್ನ ಅಪ್ಲಿಕೇಶನ್ ಇದೆ, ಒಂದು ರೆಡ್, ಒಂದು ಯೆಲ್ಲೋ. ಯೆಲ್ಲೋ ಏನಂದರೆ ಇವ್ರು ನಾಳಿನ ದಿನಕ್ಕೆ ಪಾಸ್ ಕೊಡ್ತಾರೆ. ಅದರಲ್ಲಿ ಅವನ ಎಲ್ಲ ಹೆಸರು, ಡೀಟೇಲ್, ಅವನ ಪಾಸ್ಪೋರ್ಟು, ಅಂದರೆ ಫಾರಿನರ್ ಆದರೆ ಪಾಸ್ಪೋರ್ಟ್ ನಂಬರು, ಅದು ಎಲ್ಲ ಅದರಲ್ಲಿ ಕೊಡಬೇಕು. ಮತ್ತು ಅಷ್ಟು ಮಾತ್ರ ಅಲ್ಲ, ಅವನೊಂದು ಅಲ್ಲಿ ಒಂದು ಅಂಡರ್ಟೇಕಿಂಗ್ ಕೊಡಬೇಕು. I knew him personally and I am responsible for this person ಅಂತ.
hmm ಹ್ಮ್ ಹ್ಮ್
ಅವನು ಏನಾದರೂ ಮಾಡಿದರೆ ನಾನು ರೆಸ್ಪಾನ್ಸಿಬಲ್ ಅಂತ ಒಂದು ಅಪ್ಲಿಕೇಶನ್ ಕೊಟ್ಟ ನಂತರ ಪಾಸ್ ಇಶ್ಯೂ ಮಾಡೋದು. ಇವತ್ತಿಗೆಲ್ಲ, ನಾಳೆಗೆ ಇಶ್ಯೂ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ರೆಡ್ ಪಾಸ್ ಕೊಡ್ತಾರೆ, ಅವರು ವಿಪ್ಗಳು ಇಲ್ಲದ್ರೆ ಡೆಪ್ಟಿ ಸ್ಪೀಕರ್ಗಳು ಇಶ್ಯೂ ಮಾಡಿದರೆ ಅದೇ ದಿವಸಕ್ಕೆ ಕೊಡಬೇಕು. ಆ MP, ಆಗ MP personally ಆ ಗೆಸ್ಟನ್ನು ಕರ್ಕೊಂಡು ಹೋಗಿ ಅಲ್ಲಿ ಹಾಜರು ಮಾಡಿ ಅವನಿಗೆ ಪಾಸ್ ಕೊಡಬೇಕು. ಇದು ಸಿಸ್ಟಮ್.
ಹ್ಮ್ ಹ್ಮ್
ಅದು ಸುಮ್ಮನೆ ಕಡಲೆಪುರಿ ಹಂಚಿದಾಗೆ ಹಂಚೋದಲ್ಲ.
ಹ್ಮ್ ಹ್ಮ್.
ಒಬ್ಬ MP ಅಲ್ಲಿಂದ ಸೋತ ಅಂತಾದರೆ ಈ ಇಡೀ ಪ್ರಕ್ರಿಯೆಯಲ್ಲಿ ಮೊದಲು ಪ್ರತಾಪ್ ಸಿಂಹನನ್ನು ಅರೆಸ್ಟ್ ಮಾಡಿ ಅವರನ್ನು ವಿಚಾರಣೆ ಮಾಡಬೇಕು ನನ್ನ ಪ್ರಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.